ಮಂಡ್ಯ ಅಂದರೆ ಇಡೀ ಇಂಡಿಯಾ ತಿರುಗಿ ನೋಡ್ತದೆ. ಸೊ ಬಿ ಜೆ ಪಿಗೂ ಸಹ ಮಂಡ್ಯ ಈ ಬಾರಿ ಸವಾಲಾಗಿದೆ. ಯಾಕಂದರೆ ಮಂಡ್ಯವನ್ನು ಹೇಗಾದರೂ ಮಾಡಿ ತಗೊಳ್ಬೇಕು ಅಂತೇಳಿ ಕಳೆದ ಬಾರಿ ಸಹ ಬೆಂಬಲವನ್ನು ಕೊಟ್ಟರೆ ಅವರು ಗೆದ್ದಂಥದ್ದು. ಈ ಬಾರಿ ಯಾವ ಅದು ಚರ್ಚೆಗೆ ಬರ್ತದ ನಾಳೆ? ಯಾಕಂದರೆ ನಿಮ್ಮ ಇವರೇ ಬರ್ತಾ, ಅಮಿತ್ ಶಾನೇ ಬರ್ತಾ ಇರೋದ್ರಿಂದ ಮಂಡ್ಯ ವಿಚಾರ.
ಚರ್ಚೆ ಆಗ್ಬೋದು, ಆಗದೇ ಇರ್ಬೋದು. ಈಗ ನಾಲ್ಕು ಲೋಕಸಭಾ ಕ್ಷೇತ್ರ ಈ ಕ್ಲಸ್ಟರ್ ಇರೋದ್ರಿಂದ ಸಹಜವಾಗಿ ಚರ್ಚೆ ಆಗ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ.
ಅಲ್ಲ, ರಾಜ್ಯಾಧ್ಯಕ್ಷ ಆಗ್ತಾ ಅವ್ರ ಗಮನಕ್ಕೆ ತರ್ತೀರಾ ಇದನ್ನ, ಮಂಡ್ಯ ವಿಚಾರ ಹಿಂಗಾಗಿರುವಂಥ ವಿಚಾರ, ಮಂಡ್ಯದಲ್ಲಿ ಆಗುವಂಥ ವಿಚಾರಗಳು.
ಖಂಡಿತ ಚರ್ಚೆ ಮಾಡ್ತೇವೆ, ಖಂಡಿತ ಚರ್ಚೆ ಮಾಡ್ತೇವೆ, ಖಂಡಿತ ಚರ್ಚೆ ಮಾಡ್ತೇವೆ, ಎಲ್ಲ ವಿಚಾರಗಳು ಚರ್ಚೆ ಮಾಡ್ತೇವೆ.
ಈಗ ನಾಳಿನ ಇದರಲ್ಲಿ ಸಭೆಯಲ್ಲಿ ಯಾರ್ಯಾರು ಮುಖಂಡರು ಭಾಗವಹಿಸ್ತಾ ಇದ್ದಾರೆ? ಯಡಿಯೂರಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ ಅಥವಾ ಜಗದೀಶ್ ಶೆಟ್ಟರ್ ಅವರು ಬರ್ತಾರೆ, ಯಾರ್ಯಾರು ಇದ್ದಾರೆ ಅಂತೇಳಿ?
ಸನ್ಮಾನ್ಯ ಯಡಿಯೂರಪ್ಪನವರು ಪೂರ್ವ ನಿಯೋಜಿತ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಇರಲೇಬೇಕಾಗಿದೆ, ಹಾಗಾಗಿ ಶಿವಮೊಗ್ಗದಲ್ಲಿದ್ದಾರೆ. ಪಕ್ಷದ ಎಲ್ಲ ಹಿರಿಯ ಮುಖಂಡರು ಬರ್ತಾರೆ.
ಮಂಡ್ಯ ಅಂದರೆ ಇಡೀ ಇಂಡಿಯಾ ತಿರುಗಿ ನೋಡ್ತದೆ. ಸೊ ಬಿ ಜೆ ಪಿಗೂ ಸಹ ಮಂಡ್ಯ ಈ ಬಾರಿ ಸವಾಲಾಗಿದೆ. ಯಾಕಂದರೆ ಮಂಡ್ಯವನ್ನು ಹೇಗಾದರೂ ಮಾಡಿ ತಗೊಳ್ಬೇಕು ಅಂತೇಳಿ ಕಳೆದ ಬಾರಿ ಸಹ ಬೆಂಬಲವನ್ನು ಕೊಟ್ಟರೆ ಅವರು ಗೆದ್ದಂಥದ್ದು. ಈ ಬಾರಿ ಯಾವ ಅದು ಚರ್ಚೆಗೆ ಬರ್ತದ ನಾಳೆ? ಯಾಕಂದರೆ ನಿಮ್ಮ ಇವರೇ ಬರ್ತಾ, ಅಮಿತ್ ಶಾನೇ ಬರ್ತಾ ಇರೋದ್ರಿಂದ ಮಂಡ್ಯ ವಿಚಾರ.
ಚರ್ಚೆ ಆಗ್ಬೋದು, ಆಗದೇ ಇರ್ಬೋದು. ಈಗ ನಾಲ್ಕು ಲೋಕಸಭಾ ಕ್ಷೇತ್ರ ಈ ಕ್ಲಸ್ಟರ್ ಇರೋದ್ರಿಂದ ಸಹಜವಾಗಿ ಚರ್ಚೆ ಆಗ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ.
ಅಲ್ಲ, ರಾಜ್ಯಾಧ್ಯಕ್ಷ ಆಗ್ತಾ ಅವ್ರ ಗಮನಕ್ಕೆ ತರ್ತೀರಾ ಇದನ್ನ, ಮಂಡ್ಯ ವಿಚಾರ ಹಿಂಗಾಗಿರುವಂಥ ವಿಚಾರ, ಮಂಡ್ಯದಲ್ಲಿ ಆಗುವಂಥ ವಿಚಾರಗಳು.
ಖಂಡಿತ ಚರ್ಚೆ ಮಾಡ್ತೇವೆ, ಖಂಡಿತ ಚರ್ಚೆ ಮಾಡ್ತೇವೆ, ಖಂಡಿತ ಚರ್ಚೆ ಮಾಡ್ತೇವೆ, ಎಲ್ಲ ವಿಚಾರಗಳು ಚರ್ಚೆ ಮಾಡ್ತೇವೆ.
ಈಗ ನಾಳಿನ ಇದರಲ್ಲಿ ಸಭೆಯಲ್ಲಿ ಯಾರ್ಯಾರು ಮುಖಂಡರು ಭಾಗವಹಿಸ್ತಾ ಇದ್ದಾರೆ? ಯಡಿಯೂರಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ ಅಥವಾ ಜಗದೀಶ್ ಶೆಟ್ಟರ್ ಅವರು ಬರ್ತಾರೆ, ಯಾರ್ಯಾರು ಇದ್ದಾರೆ ಅಂತೇಳಿ?
ಸನ್ಮಾನ್ಯ ಯಡಿಯೂರಪ್ಪನವರು ಪೂರ್ವ ನಿಯೋಜಿತ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಇರಲೇಬೇಕಾಗಿದೆ, ಹಾಗಾಗಿ ಶಿವಮೊಗ್ಗದಲ್ಲಿದ್ದಾರೆ. ಪಕ್ಷದ ಎಲ್ಲ ಹಿರಿಯ ಮುಖಂಡರು ಬರ್ತಾರೆ.
ಮಂಡ್ಯ ಅಂದರೆ ಇಡೀ ಇಂಡಿಯಾ ತಿರುಗಿ ನೋಡ್ತದೆ. ಸೊ ಬಿ ಜೆ ಪಿಗೂ ಸಹ ಮಂಡ್ಯ ಈ ಬಾರಿ ಸವಾಲಾಗಿದೆ. ಯಾಕಂದರೆ ಮಂಡ್ಯವನ್ನು ಹೇಗಾದರೂ ಮಾಡಿ ತಗೊಳ್ಬೇಕು ಅಂತೇಳಿ ಕಳೆದ ಬಾರಿ ಸಹ ಬೆಂಬಲವನ್ನು ಕೊಟ್ಟರೆ ಅವರು ಗೆದ್ದಂಥದ್ದು. ಈ ಬಾರಿ ಯಾವ ಅದು ಚರ್ಚೆಗೆ ಬರ್ತದ ನಾಳೆ? ಯಾಕಂದರೆ ನಿಮ್ಮ ಇವರೇ ಬರ್ತಾ, ಅಮಿತ್ ಶಾನೇ ಬರ್ತಾ ಇರೋದ್ರಿಂದ ಮಂಡ್ಯ ವಿಚಾರ.
ಚರ್ಚೆ ಆಗ್ಬೋದು, ಆಗದೇ ಇರ್ಬೋದು. ಈಗ ನಾಲ್ಕು ಲೋಕಸಭಾ ಕ್ಷೇತ್ರ ಈ ಕ್ಲಸ್ಟರ್ ಇರೋದ್ರಿಂದ ಸಹಜವಾಗಿ ಚರ್ಚೆ ಆಗ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ.
ಅಲ್ಲ, ರಾಜ್ಯಾಧ್ಯಕ್ಷ ಆಗ್ತಾ ಅವ್ರ ಗಮನಕ್ಕೆ ತರ್ತೀರಾ ಇದನ್ನ, ಮಂಡ್ಯ ವಿಚಾರ ಹಿಂಗಾಗಿರುವಂಥ ವಿಚಾರ, ಮಂಡ್ಯದಲ್ಲಿ ಆಗುವಂಥ ವಿಚಾರಗಳು.
ಖಂಡಿತ ಚರ್ಚೆ ಮಾಡ್ತೇವೆ, ಖಂಡಿತ ಚರ್ಚೆ ಮಾಡ್ತೇವೆ, ಖಂಡಿತ ಚರ್ಚೆ ಮಾಡ್ತೇವೆ, ಎಲ್ಲ ವಿಚಾರಗಳು ಚರ್ಚೆ ಮಾಡ್ತೇವೆ.
ಈಗ ನಾಳಿನ ಇದರಲ್ಲಿ ಸಭೆಯಲ್ಲಿ ಯಾರ್ಯಾರು ಮುಖಂಡರು ಭಾಗವಹಿಸ್ತಾ ಇದ್ದಾರೆ? ಯಡಿಯೂರಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ ಅಥವಾ ಜಗದೀಶ್ ಶೆಟ್ಟರ್ ಅವರು ಬರ್ತಾರೆ, ಯಾರ್ಯಾರು ಇದ್ದಾರೆ ಅಂತೇಳಿ?
ಸನ್ಮಾನ್ಯ ಯಡಿಯೂರಪ್ಪನವರು ಪೂರ್ವ ನಿಯೋಜಿತ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಇರಲೇಬೇಕಾಗಿದೆ, ಹಾಗಾಗಿ ಶಿವಮೊಗ್ಗದಲ್ಲಿದ್ದಾರೆ. ಪಕ್ಷದ ಎಲ್ಲ ಹಿರಿಯ ಮುಖಂಡರು ಬರ್ತಾರೆ.